ವಿಜಯಪುರ ಜಿಲ್ಲೆಯ ಸಿಂದಗಿ ಪುರಸಭೆ ರಿಜಿಸ್ಟರ್ ಸಂಖ್ಯೆ 853/1ರಲ್ಲಿ 4 ಎಕರೆ 6 ಗುಂಟೆ ಜಮೀನನ್ನು ರೆಸಿಡೆನ್ಷಿಯಲ್ ಲೇಔಟ್ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಮಾಡಿದ್ದು, ಎಲ್ಲ ಸೈಟ್ಗಳನ್ನು ಮಾರಾಟ ಮಾಡಲಾಗಿದೆ. ಉದ್ಯಾನವನ ಹಾಗೂ ನಾಗರಿಕರ ಸೌಲಭ್ಯಕ್ಕಾಗಿ ಮೀಸಲಿರಿಸಿದ್ದ ಜಾಗವನ್ನು ಈ ಲೇಔಟ್ ನಿರ್ಮಾಣ ಮಾಡಲು ಅಕ್ರಮವಾಗಿ ಬಳಸಿಕೊಂಡಿದ್ದು, ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ, ಡ್ರೈನೇಜ್, ವಿದ್ಯುತ್ ಈ ರೀತಿ ಯಾವುದೇ ಸೌಲಭ್ಯಗಳನ್ನು ನೀಡದೆ ಸೈಟ್ ಖರೀದಿದಾರರಿಗೂ ಮೋಸ ಮಾಡಲಾಗಿದೆ. ಹಾಗಾಗಿ ಈ ಲೇಔಟ್ ಮಾಲೀಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ದಲಿತ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ದತ್ತ ಎನ್ ನಾಲ್ಕಮಾನ ಮತ್ತು ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ದತ್ತ ಎನ್ ನಾಲ್ಕಮಾನ ಮತ್ತು ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿರಿಸಿದ್ದ ಜಾಗವನ್ನು ಅಕ್ರಮವಾಗಿ ಬಳಸಿಕೊಂಡಿದ್ದು, ಕೂಡಲೇ ಲೇಔಟ್ ಮಾಲೀಕರ ಶ್ರೀಮತಿ ವಿಜಯಲಕ್ಷ್ಮಿ, ಪತಿ ಸಿದ್ದಪ್ಪ ಬಿರಾದರ ಮತ್ತು ಸದರಿ ಲೇಔಟ್ನಲ್ಲಿ ಅಕ್ರಮ ಜರುಗಲು ಸಹಕರಿಸಿದ ಪುರಸಭೆ ಸಿಬ್ಬಂದಿಗಳು, ಆಗಿನ ಪುರಸಭೆ ಮುಖ್ಯ ಅಧಿಕಾರಿ ಸುರೇಶ್ ನಾಯಕ್ ಮೇಲೂ ಕಾನೂನು ರೀತಿಯ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ನಾನು ದತ್ತು ನಾಲ್ಕಮಾನ, ದಲಿತ ಸೇನೆ ಕರ್ನಾಟಕ ರಾಜ್ಯ ಯುವ ಘಟಕ ಅಧ್ಯಕ್ಷರು. ನಿನ್ನೆ ನಮ್ಮ ಸಿಂದಗಿ ಪುರಸಭೆಯ ಅಧ್ಯಕ್ಷರಾದ ಶಾಂತವೀರ್ ಬಿರಾದಾರ್ ಅವರು ಒಂದು ಸುಳ್ಳದ ಇಲ್ಲದ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಆರೋಪ ಏನಪ್ಪ ಅಂತಂದ್ರೆ, ನಾವು ಅವ್ರದ್ದು NA layout ಇದೆ, ಅವ್ರ ತಾಯಿಯವ್ರ ಹೆಸರಲ್ಲಿ NA layout plot ಇದೆ. 4 ಎಕರೆ 6 ಗುಂಟೆ, ಸಿಂದಗಿ ಜಿಲ್ಲೆ ಸಿಂದಗಿ ಪಟ್ಟಣದ ರಿಜಿಸ್ಟರ್ ನಂಬರ್ 853/1ರ ಕ್ಷೇತ್ರ 4 ಎಕರೆ 6 ಗುಂಟೆ ವಿಸ್ತೀರ್ಣ ಜಮೀನಿನಲ್ಲಿ ರೆಸಿಡೆನ್ಷಿಯಲ್ ಲೇಔಟ್ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಮಾಡಿ, ಇದರಲ್ಲಿ ಉದ್ಯಾನವನ ಮತ್ತು ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿದ್ದ ಜಾಗವನ್ನು ಅಕ್ರಮವಾಗಿ ಬಳಸಿಕೊಂಡು ಮತ್ತು ಸದರಿ ಲೇಔಟ್ನಲ್ಲಿ ಸಾರ್ವಜನಿಕರಿಗೆ ರಸ್ತೆ, ಒಳಚರಂಡಿ, ಡ್ರೈನೇಜ್, ವಿದ್ಯುತ್ ಈ ರೀತಿ ಯಾವುದೇ ಸೌಲಭ್ಯಗಳನ್ನು ಕೊಡದೆ ಎಲ್ಲ ಸೈಟ್ಗಳನ್ನು ಮಾರಾಟ ಮಾಡಿ ಸಾರ್ವಜನಿಕರಿಗೆ ಮೋಸ ಮಾಡಲಾಗಿದೆ. ಹಾಗಾಗಿ ಈ ಲೇಔಟ್ ಮಾಲೀಕರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುವ ಕುರಿತು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೆವು. ಯಾವುದಪ್ಪ ಅಂದ್ರೆ 5ನೇ ತಾರೀಕಿಗೆ ಹೋಗಿ ಮನವಿ ಕೊಟ್ಟು ಬಂದೀವಿ. ಕೊಟ್ಟು ಬಂದಿಂದ ಏನಾಯ್ತು, ಇಲ್ಲಿ ಮುಖ್ಯ ಅಧಿಕಾರಿಗಳು 4ನೇ ತಾರೀಕಿಗೆ ಒಂದು ಕೊಟ್ಟಿನ ಅರ್ಜಿ. ಇಲ್ಲಿ ಮುಖ್ಯ ಅಧಿಕಾರಿಗಳು ಈ ಥರ ಈಗ ಲೇಔಟ್ ಹಿಂಗೆ ಮೋಸ ಆಗ್ಯದ ರೀ, ಒಟ್ಟು ಲೇಔಟ್ ಅಭಿವೃದ್ಧಿ ಯಾವುದೋ ಡೆವಲಪ್ಮೆಂಟ್ ಎಲ್ಲಾರು ಉತ್ತಾರಿ ಬಿಡುಗಡೆ ಮಾಡ್ಕೊಂಡ್ರೆ ಅಂತೇಳಿ ಚೀಫ್ ಆಫೀಸರ್ ಮರುದಿನ ಹೋಗಿ ಭೇಟಿಯಾಗಿ ಮಾತಾಡಿ ಬಂದಿದ್ದೀನಿ. ಅದು ಏನಾದ್ರೆ ನಾವು ನೋಡ್ತೀವಿ, ಸರ್ವೆ ಮಾಡಿ ಏನಾಗೈತಿ ಏನಿಲ್ಲ ನಾವು ತಿಳ್ಕೊಂಡು ಮಾಡಿ ನಾವು ಹೇಳ್ತೀವಿ, ನಾವು ಈಗ ಬಂದಿದ್ದೀವಿ ಅಂತ ಅವ್ರು ಅಂದರು. ಯಾಕಾಗಲ್ಲ ಸರ್ ನೋಡಿರಿ ಅಂತೇಳಿ ಹೇಳಿವಿ ಅವ್ರಿಗೆ. ಅವ್ರಿಗಾದ್ರೆ ಹೇಳಿವಿ. ಹೇಳಿದ ನಂತರ ಅವ್ರು ನಮಗೊಂದು ಪ್ರೆಸ್ ಮೀಟ್ ಮಾಡ್ತಾರೆ ನಿನ್ನೆ ನಮ್ಮ ಮಾನ್ಯ ಅಧ್ಯಕ್ಷರು. ಏನಪ್ಪ ಅಂತಂದ್ರೆ, ನಾವು ಅವ್ರ ಕುಟುಂಬದ ಮೇಲೆ ಆರೋಪ ಮಾಡಕತ್ತೀವಿ ಅಂತ ಹೇಳ್ತಾರೆ. ಅವ್ರ ಕುಟುಂಬದ ಮೇಲೆ ನಾವ್ಯಾಕೆ ಆರೋಪ ಮಾಡಮ್ರಿ? ಮಾಹಿತಿ ಕೇಳೋದು ತಪ್ಪ? ಒಂದು ಸಂಘಟನೆ ಹೋರಾಟಗಾರರಾಗಿ ನಾವು ಮಾಹಿತಿ ಕೇಳೋದು ತಪ್ಪಂದ್ರೆ ನಮ್ಮ ಮೇಲೆ ಅವ್ರ ಮೇಲೆ ಆರೋಪ ಮಾಡ್ದಂಗೆ ಆಗಲಿ. ನಾವು ಯಾವುದೇ ರೀತಿಯಾಗಿ ಯಾರ ಮೇಲೆ ಆರೋಪ ಮಾಡ್ಲಕ್ಕೆ ನಮಗೇನು ರೀ, ಅವ್ರದ್ದು ನಮಗೇನು ವೈರತ್ವ ಐತಿ ಅವ್ರ ಮೇಲೆ ಆರೋಪ ಮಾಡ್ಲಕ್ಕೆ ನಮ್ಗೆ ಏನೂ ಇಲ್ಲ. ನಾವು ಸಂಘಟನೆ ಹೋರಾಟಗಾರ ಇದ್ದೀವಿ, ಸಾರ್ವಜನಿಕರು ತೊಂದರೆ ಆಗಬಾರ್ದು ಅಂತೇಳಿ ಕೇಳಕತ್ತೀವಿ, ಹಕ್ಕು ಕೇಳಕತ್ತೀವಿ ನಾವು ಅಷ್ಟೇ. ಗಾರ್ಡನ್ ಜಾಗ ಎಲ್ಲೈತಿ, CS site ಎಲ್ಲೈತಿ, ಮತ್ತು ನೀವು ಅದು ಆಶೀರ್ವಾದ ಕಲ್ಯಾಣ ಮಂಟಪ ಕಟ್ಟಿದಿರಲ್ಲ, ಕಲ್ಯಾಣ ಮಂಟಪದು ಏನು ಕಮರ್ಷಿಯಲ್ ಬಿಲ್ಡಿಂಗ್ ಐತೋ ಏನು NA layout ಒಳಗೆ ಮಾಡ್ಕೊಂಡು ನೀವು ಇದು ಮಾಡ್ಕೊಂಡು ಪರ್ಸ್ನಲ್ ಮಾಡ್ಕೊಂಡಿರೋ, ಅದೇ ರೀತಿ ಮತ್ತು ನೀವು ಯಾವುದೇ ರೀತಿಯಾಗಿ ಹಿಂದಿಂದ ಟ್ಯಾಕ್ಸ್ ಏನು ತುಂಬಿರೋ ಇಲ್ಲೋ ಅನ್ನೋದು ನಮಗೆ ಕನ್ಫರ್ಮ್ ಇಲ್ಲ. ಅದು ಕನ್ಫರ್ಮ್ ಆಗ್ಬೇಕಲ್ಲ. ಇದೇ ರೀತಿಯಾಗಿ ಇಲ್ಲಿ ನಮ್ಮ ಸಿಂದಗಿ ಒಳಗೆ ನಗರದಾಗ ಬೇಜಾನ NA ಲೇಔಟ್ಗಳು ನಡೀತಾ ಇದ್ದಾವೆ. ಅದ್ರ ಪ್ರಕಾರ ಯಾವುದು ಯಾರೋ ನಾನು ಮಾಹಿತಿ ಕೇಳಿದೆ, ನಾನು ಈಗಾಗಲೇ ನಿಮ್ಮ ಮುಖ್ಯ ಅಧಿಕಾರಿಗಳಿಗೆ ಒಂದು ನಾನು ಮಾಹಿತಿ ಕೇಳಿದೆ. 5 ತಿಂಗಳಾಯಿತು ಮಾಹಿತಿ ಕೇಳಿ, ಯಾರೂ ಏನಾದರೂ ಮಾಹಿತಿ ಕೊಡ್ತಾಯಿಲ್ಲ. ಯಾಕೆ ಕೊಡ್ತಾಯಿಲ್ಲ ನೀವು? ಅವ್ರು ಹಗರಣ ಮಾಡೋದಲ್ಲೇ ನಮ್ಮ ಮಾಹಿತಿ ಕೊಡ್ತಾ ಇಲ್ಲಲ್ಲ ಅವರು. ಮಾಹಿತಿ ಕೇಳೋದು ತಪ್ಪ ನಿಮ್ಗೆ? ಮಾಹಿತಿ ಕೇಳಬೇಡತ್ತ ಅನ್ನೋದು ಯಾವುದು ತಪ್ಪೇ ಕಾನೂನಿನಾಗೆ ಇಲ್ಲ. ಮಾಹಿತಿ ಕೇಳೋಕೆ ಹಕ್ಕು ಕೊಟ್ಟದೇ ಕಾನೂನು ಐತಿ. ಮತ್ತು ನೀವು ಮಾಹಿತಿ ಕೇಳಬೇಡ ಅಂತ ಹೇಳ್ತೀರಿ. ಈ ಥರ ನಮ್ಮ ಮೇಲೆ ಸುಳ್ಳು ಇಲ್ಲದೆ ರೌಡಿ ಶೀಟ್ರ್ ಅದಾರ ಅಂತ ಹೇಳ್ತೀರಿ. ರೌಡಿ ಶೀಟ್ರ್ ಇರ್ಬೇಕು ರೀ, ನಾವು ಸಂಘಟನೆಗಾರ ಹೋರಾಟ ಇದ್ದಿರ್ತೀವಿ, ನಮ್ಮ ಮೇಲೆ ರೌಡಿ ಶೀಟ್ರ್ ಇರ್ತಾವೆ, ಕೇಸ್ಗಳು ಇರ್ತಾವೆ. ಏನು ಯಾರಿಗಾರ ನಾವು ಏನು ಮೋಸ ಮಾಡಿದ್ದೀವಿ, ಕೊಲೆ ಮಾಡಿದ್ದೀವಿ, ಬೆದರಿಕೆ ಹಾಕಿದ್ದೀವಿ, ಏನು ಮರ್ಡರ್ ಮಾಡಿದ್ದೀವಿ, ನಮ್ಮ ಮಾಡಕತ್ತಾರ ಊರು ಇದು ಲೈಟ್ ಆಗಲಿ ಎಲ್ಲ ಥರನೂ ಅಭಿವೃದ್ಧಿ ಮಾಡಿದ್ದಾರೆ ಶಾಸಕರು. ನಮಗೆ ಹೆಮ್ಮೆ ಐತಿ ಇಂಥ ಶಾಸಕರು ನಮ್ಗೆ ಒಳ್ಳೆಯವ್ರು ಸಿಕ್ಕ್ಯಾರ ಅಂತೇಳಿ. ಆದರೂ ನೀವು ಮಾಡ್ತಿದ್ದೀರಲ್ಲ, ನಿಮ್ದೆಲ್ಲ ನನ್ನ ಹತ್ರ ಪ್ರೂಫ್ ಐತಿ. ನೀವೇನು ನಮ್ಗೆ ಇದು ಮಾಡಬೇಡ್ರಿ, ಸುಮ್ಮನೆ ಸುಳ್ಳು ಆರೋಪ ಮಾಡೋದು ಮಟ್ಟದಾಗಲಿ, ಸುಮ್ಮನೆ ಒಂದು ರೌಡಿ ಶೀಟ್ರ್ ಅದಾನ ಅಂತೇಳಿ ಒಂದು ಸ್ಟೇಷನ್ಕಾಗಲಿ ಯಾವುದೇ ರೀತಿ ಆಗಲಿ ನಮಗೆ ಇದು ಮಾಡೋಕ್ಕೆ ಹೋಗಬೇಡ್ರಿ. ಇದು ಮಾಡಿಕೊಂಡು ನೀವೆಲ್ಲ ಈ ಥರ ನಮ್ಗೆ ಇಟ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನಿದ್ರು ನೀವು ನನಗೆ ಮಾಹಿತಿ ಕೇಳಿದ್ದೀನಲ್ಲ, ಮಾಹಿತಿ ಪ್ರಕಾರ ನೀವು ಮಾಡಿರಿ, ಮಾತಾಡಿರಿ. ಮಾಹಿತಿ ಕೇಳಿದ್ದೀನಿ, ನಿಮ್ಮದು ಜಾಗ ಎಲ್ಲೈತಿ ಏನಿಲ್ಲ, ಯಾವ್ದು ಅಭಿವೃದ್ಧಿ ಮಾಡಿದ್ರಿ, ಸೌಲಭ್ಯಗಳಿಲ್ಲ, ನಾಗರಿಕ ಸೌಲಭ್ಯಗಳು ಜಾಗಗಳಿಲ್ಲವ, ಮತ್ತು ನೀವು ಲೇಔಟ್ ಮ್ಯಾಪ್ದಲ್ಲಿ ಏನಿದೆ ಅಂತ ಅವೆಲ್ಲ ಇದು ಮಾಡಿರಿ. ನೀವು ಪ್ರೂಫ್ ನಮ್ಗೆ ತೋರಿಸ್ರಿ. ನೀವು ಹೇಳಿ ನಿಮ್ಮ ಮುಖ್ಯ ಅಧಿಕಾರಿಗಳನ್ನ ಕೇಳ್ತೀನಿ, ತೋರಿಸ್ರಿ ಸರ. ನೀವು ಅವ್ರದ್ದು ಎಲ್ಲೈತೆ NA ಲೇಔಟ್ಗಳದೆಲ್ಲ ನೋಡಿರಿ. ಯಾವುದೇ ಒಂದು ಡಾಂಬರ್ ರೋಡ್ ಇದು ಒಳಚರಂಡಿ ಆಗಲಿ ಮತ್ತು ರಸ್ತೆ ಆಗಲಿ ವಿದ್ಯುತ್ ಸೌಲಭ್ಯ ಆಗಲಿ ಯಾವಾದರೂ ಮಾಡಿದರೆ ನೋಡಮ್ಮ. ನೋಡಿದ್ರಪ್ಪ ಅಂತಂದ್ರೆ ಅದು ಎಲ್ಲ ಕರೆಕ್ಟ್ ಇದ್ರೆ ನನಗೆ ಅವ್ರು ಕಾನೂನು ರೀತಿಯೊಳಗೆ ಯಾವ ಕ್ರಮ ತೊಗೋತಾರೆ ತೊಗೊಳಕ್ಕೆ. ಅದ್ರಾಗ ಏನೈತಿ, ಏನೂ ಡೆವಲಪ್ಮೆಂಟ್ ಇಲ್ಲಾರ್ದೆ ನಿಮ್ಮದೆಲ್ಲ ಇಷ್ಟೊಂದು ಮಾತಾಡ್ತಿರಲ್ಲ ಅಧ್ಯಕ್ಷರೇ, ತಪ್ಪು ನೀವು ಮಾತಾಡೋದು. ಒಬ್ಬರ ಮೇಲೆ ಈ ಥರ ನೀವು ಬಿಹೇವ್ ಮಾಡಬಾರ್ದು. ಅದಕ್ಕೆ ನಿಮಗೆ ಹೇಳ್ತೀನಿ, ನೀವು ಕರೆಕ್ಟ್ ಇದ್ರೆ ಅಂದ್ರೆ ನಾವು ಕರೆಕ್ಟ್ ಇರ್ತೀವಿ. ನೀವೇ ಕರೆಕ್ಟ್ ಇಲ್ಲ, ಊರ ಅಭಿವೃದ್ಧಿ ಹೆಂಗೆ ಮಾಡ್ತೀರಿ ಅಧ್ಯಕ್ಷರು? ನೀವು ಊರ ಅಭಿವೃದ್ಧಿ ಹೆಂಗೆ ಮಾಡ್ತೀರಿ? ಎಲ್ಲ ನಿಮ್ಮದೇ ಹಿಂಗೆ ಒಳಗಿಟ್ಕೊಂಡು ಎಲ್ಲ ಇದು ಮಾಡೋದು ನಿಮ್ಮದು ತಪ್ಪೈತಿ. ಈ ಥರ ನೀವು ಮಾಡಬಾರ್ದು. ಮತ್ತೊಬ್ರಿಗೆ ನೀವು ದ್ವೇಷ ಥರ ನೋಡ್ಕೊಳಕ್ಕೆ ಹೋಗ್ಬಾರ್ದು. ನಾವು ಅಧ್ಯಕ್ಷರು ಒಳ್ಳೆಯವ್ರ ಅಂತ ನಾವು ಅಂದ್ಕೊಂಡಿದ್ದೇವೆ. ಈ ಥರ ನೀವು ಮೋಸ ಮಾಡೋದು ನಮ್ಗೆ ಸರಿ ಅನ್ಸಲ್ಲ. ಯಾಕಂದ್ರೆ ಇದು ಖಂಡನೆ ಮಾಡ್ತೀವಿ ನಮ್ಮ ಸಂಘಟನೆ ವತಿಯಿಂದ. ಇದು ನಾಳೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡುತ್ತೀವಿ. ರಾಜ್ಯದಲ್ಲಿ ನಮ್ಮ ಅಧ್ಯಕ್ಷರ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಯಾಕಂದ್ರೆ ಇದು ದೊಡ್ಡ ಅವಮಾನ ಆಗಿದೆ ಇದು ನನಗೆ. ಈ ಥರ ಮಾಡಬಾರ್ದಾಗಿತ್ತು, ಆದರೂ ಮಾಡಿದ್ದೀರಿ. ನಿಮ್ಮದೆಲ್ಲ ದಾಖಲಾತಿಗಳು ನನ್ನ ಹತ್ರ ಅದಾವ. ನೀವೇನು ಮಾಡಿದ್ರು ನಮ್ಮ ನಾಟಲ್ಲ, ನಾವು ಪ್ರೂಫ್ ಸಮೇತ ಇದ್ದೀನಿ ನಾನು. ಯಾಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ಕೊಟ್ಟಿದ್ದೀನಿ ನಾನು. ಈ ಥರ ನನಗೆ ಇದು ಮಾಡಿದ ಮೋಸ ಆಗಿದೆ ಸರ್. ಅಲ್ಲಿ NA ಪ್ಲಾಟ್ಗಳ ಲೇಔಟಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ. ಒಟ್ಟು ಪ್ಲಾಟ್ಗಳನ್ನು ರಿಲೀಸ್ ಮಾಡಿಕೊಂಡು ಎಲ್ಲ ಮಾರಾಟ ಮಾಡಿದ್ದಾರೆ ಅಲ್ಲಿ. ಮತ್ತು ನಾಗರಿಕ ಸೌಲಭ್ಯ ಜಾಗ ಇಲ್ಲ ಮತ್ತು ಉದ್ಯಾನವನ ಜಾಗ ಇಲ್ಲ ಅಂತೇಳಿ ನಾನು DC ಸಾಹೇಬ್ರಿಗೆ ಆಲ್ರೆಡಿ ಮೊನ್ನೆ ಮನವಿ ಕೊಟ್ಟಿದ್ದೀನಿ. ಮತ್ತು ಮುಖ್ಯ ಅಧಿಕಾರಿಗಳು, ನಮ್ಮ ಸಿಂದಗಿ ಮುಖ್ಯ ಅಧಿಕಾರಿಗಳನ್ನು ಕೊಟ್ಟಿದ್ದೀನಿ. ಅವ್ರು ನೋಡೋಣ, ಅವ್ರು ಇದ್ರ ಮುಖಾಂತರ ಏನು ನನಗೆ ನೋಟಿಸ್ ಕಳಿಸ್ತಾರೋ, ಏನು ವರದಿ ಕೊಡ್ತಾರೋ, ಕೇಳ್ತಾರೋ ನೋಡೋಣ. ಅವ್ರು ಕೇಳೋದು ಭಾಳ ಗೊತ್ತಾಗ್ತೈತಿ ಮುಂದೆ ಏನಾಗ್ತದೆ, ಯಾರ್ದು ಏನೈತಿ ಏನಿಲ್ಲ ಅನ್ನೋದು. ಯಾರು ಇದ್ರಾಗ ಅಧಿಕಾರಿಗಳು ಶಾಮೀಲಾದರು ಅವರು ಕಾನೂನು ಪ್ರಕಾರವಾಗಿ ಅವರು ಮುಂದಿನ ಅದಕ್ಕೆ ಜಿಲ್ಲಾಧಿಕಾರಿಗಳು ಅದು ಏನು ಕ್ರಮ ತಗೋತಾರೆ ತಗೋಲಿ. PDO ಅವ್ರು ಅದಾರ ಮತ್ತು ಜಿಲ್ಲಾಧಿಕಾರಿಗಳು ಅದಾರ, ಅವ್ರು ಯಾವ ರೀತಿ ಕ್ರಮ ತಗೋತಾರೆ ತಗೋಲಿ.